ಸರ್, ಉತ್ತರ ಕರ್ನಾಟಕದಲ್ಲಿ ಯಾರೇ ಫೆನ್ಸಿಂಗ್ ವರ್ಕ್ ಮಾಡೋದಾಗ್ಲಿ ಫಸ್ಟ್ ನಮ್ಗೆ ಸರ್ ಕಾಲ್ ಮಾಡೋದು. ಸರ್, ನಮ್ ಬಗ್ಗೆ ನಾವ್ ಹೇಳೋದಿಲ್ಲ ಸರ್, ನಮ್ ಕೆಲಸ ಏನಿದೆ ಅಂತ ರೈತರ ಹತ್ರನೇ ಅವ್ರ ಬಾಯಲ್ಲೇ ಹೇಳಿಸ್ತಿದ್ ಬನ್ನಿ ಸರ್.
ರೈತರಿಗೆ ಒಳ್ಳೆ ಕೆಲಸ ಮಾಡ್ಕೊಡ್ಬೇಕಂತ ಬದ್ಧತೆ ಇದೆ ಅವರಿಗೆ.
ಸರ್, ಅವರು ಗೇಟ್ ಒಂದ್ ಮಾಡಿಸ್ಕೊಡ್ಲಿ ಸರ್. ಫೆನ್ಸಿಂಗ್ ಜೊತೆಗೆ ನಾವೇ ಟ್ಯೂಬ್ ಲೆವೆಲ್ ಇಟ್ಟು ತೂಕದ ಗುಂಡ್ಬಿಟ್ಟು ನಾವೇ ಎಲ್ಲ ನಿಲ್ಸ್ಕೊಡ್ತೀವಿ ಸರ್.
ನಾನು ರೈತರಿಗೆ ಹೇಳೋದಿಷ್ಟೇ, ನಾನೊಬ್ಬ ಕುಂಚಿಟಿಗ ಕುಲಶಾಸ್ತ್ರ ಅಧ್ಯಯನಕಾರನಾಗಿ, ರೈತ ಹೋರಾಟಗಾರನಾಗಿ ಇವ್ರ ಹತ್ರ ಕೆಲಸ ಮಾಡೋದ್ರಲ್ಲಿ ನನಗೆ ಅತ್ಯಂತ ತೃಪ್ತಿ ತಂದಿದೆ. ನಮ್ಮ ರೈತರು ಇವ್ರನ್ನ ನಂಬಬಹುದು ಅಂತ ಹೇಳಿ ನಾನು ಹೇಳಲಿಕ್ಕೆ ಬಯಸ್ತೀನಿ.
ಸರ್ ನಮಸ್ಕಾರ.
ಸರ್ ನಮಸ್ಕಾರ ಸರ್.
ಸರ್, ತಮ್ಮೊಂದು ಪರಿಚಯ ಮಾಡ್ಕೊಡಿ ಸರ್.
ಸರ್, ನನ್ನ ಹೆಸರಂತೂ ಮಂಜು ಅಂತ ನನ್ನ ಹೆಸರು ಸರ್. ನಮ್ದು ಚನ್ನಪಟ್ಟಣ ತಾಲೂಕು, ಗೌಡಗೆರೆ, ಚಾಮುಂಡೇಶ್ವರಿ ಟೆಂಪಲ್ ಹತ್ರ ಇರೋದು. SGK ನಮ್ದು ಕಂಪ್ನಿ.
ಸರ್, ಈಗ ಸುಮಾರು ಎಷ್ಟು ವರ್ಷದಿಂದ ಈ ಒಂದು ಫೆನ್ಸಿಂಗ್ ವರ್ಕ್ ಮಾಡ್ತಾ ಇದೀರಿ ಸರ್?
ಸರ್, ಇದು ನಮ್ ತಂದೆ ಕಾಲದಿಂದನೂ ಮಾಡ್ತಿದಾರೆ. ನಾನು ಈ ಫೀಲ್ಡ್ ಇಳಿದು 10 ವರ್ಷ ಆಯ್ತು.
ಸರ್, ಇದು ಯಾವ ಊರು, ಯಾವ ಜಿಲ್ಲೆ ಸರ್?
ಸರ್, ಇದು ಚಿತ್ರದುರ್ಗ ಜಿಲ್ಲೆ ಇರೋದು, ಚಳ್ಳಕೆರೆ ತಾಲೂಕು ಅಂತ ಇರೋದು, ಪಕ್ಕದಲ್ಲಿ ಸಣ್ಣಗೆರೆ ಅಂತ ಇರೋದು ಹಳ್ಳಿ ಇದು. ಸೊ ಹೈವೇ ಪಕ್ಕದಲ್ಲೇ ನಮ್ ಕೆಲಸ ಕೊಟ್ಟಿದ್ದಾರೆ.
ಓಕೆ, ಎಷ್ಟು ಎಕರೆ ಇದೆ ಸರ್ ಇದು?
ಸರ್, ಒಂದ್ ಸುಮಾರು ಒಂದ್ 5 ಎಕರೆ ಇದೆ ಸರ್.
ಸೊ 5 ಎಕರೆ ಇದೆ.
ಸರ್, ಉತ್ತರ ಕರ್ನಾಟಕದಲ್ಲಿ ಯಾವುದೇ ಮೂಲೆಯಲ್ಲಾದ್ರೂ ಕೂಡ ನಮ್ಗೆ ರೈತರು ಫಸ್ಟ್ ಕಾಲ್ ಮಾಡೋದೇ ನಮ್ಗೆ. ಆ ತರ ಕೆಲಸ ನಾವು ಮಾಡಿದೀವಿ. ಯಾಕಂದ್ರೆ ರೈತರು ಒಬ್ಬರು ರೈತರಿಂದ ಇನ್ನೊಬ್ರು ರೈತರಿಗೆ ಹೇಳ್ತಾ ಇದಾರೆ, ಅದರಿಂದ ಫಸ್ಟ್ ಕಾಲ್ ನಮ್ಗೆ ಬರ್ತಾ ಇದೆ. ನಮ್ ಕೆಲಸ ಹೇಗಿದೆ ಅಂತ ನೋಡಿ ಸರ್.
ಅಂದ್ರೆ ಉತ್ತರ ಕರ್ನಾಟಕದಲ್ಲಿ ಯಾರೇ ಫೆನ್ಸಿಂಗ್ ವರ್ಕ್ ಮಾಡ್ಬೇಕಂದ್ರು ಫಸ್ಟ್ ನಿಮ್ಗೆ ಫೋನ್ ಮಾಡ್ತಾರಾ ಸರ್?
ಫಸ್ಟ್ ನಮ್ಗೆ ಸರ್ ಕಾಲ್ ಮಾಡೋದು. ಯಾಕಂದ್ರೆ ಆತರ ಕೆಲಸ ಮಾಡಿದೀವಿ. ರೈತರು ತಿಳಿಸ್ತಾ ಇದಾರೆ ಇನ್ನೊಬ್ರಿಗೆ, ನಮ್ ಕೆಲಸ ಚೆನ್ನಾಗಿದೆ, ಯಾವ್ದೇ ತೊಂದರೆ ಇಲ್ಲ, ಯಾವ್ದೇ ಕಾರಣಕ್ಕೂ ಒಂದು ಯಾವ್ದು ನಾಯಿ ಬೆಕ್ಕು ಏನು ಬರಲ್ಲ, ಆ ತರ ನೀಟಾಗಿ ಮಾಡ್ಕೊಡ್ತಿದ್ದಾರೆ. ಚೈನಿಂಗ್ ಆಗ್ಲಿ ತಂತಿ ಆಗ್ಲಿ ಎಲ್ಲ ನೀಟಾಗಿ ಮಾಡ್ಕೊಡ್ತಿದಾರೆ ಅಂತ ನಮ್ಗೆ ರೆಸ್ಪಾನ್ಸ್ ಮಾಡ್ತಿದ್ದಾರೆ. ಅದಕ್ಕೋಸ್ಕರ ಖುಷಿಯಿಂದ ನಮ್ಗೆ ಅವ್ರು ಕಾಲ್ ಮಾಡಿದ ತಕ್ಷಣ ಅವ್ರನ್ನ ಫಸ್ಟ್ ಫೋನ್ ಪಿಕ್ ಮಾಡ್ತೀವಿ ನಾವು. ಎಲ್ಲಿದ್ದೀರಾ ಏನು ಫಸ್ಟ್ ರೆಸ್ಪಾನ್ಸ್ ಮಾಡ್ತೀವಿ. ಫಸ್ಟ್ ಆ ಸ್ಪಾಟ್ ಕೊಯ್ತೀವಿ, ನೋಡ್ತೀವಿ, ಏನ್ ಬೇಕು ಎತ್ ಬೇಕು ಅಂತ ನಾವು ಮಾತಾಡ್ತೀವಿ. ಸರ್, ನಿಮ್ ಕರ್ಸಿರೋ ಉದ್ದೇಶ ಏನಪ್ಪಾ ಅಂದ್ರೆ ಲೈವ್ ಅಲ್ಲಿ ನಾನು ತೋರ್ಸ್ಬೇಕು ನಮ್ ಕೆಲಸ ಹೇಗಿದೆ ಅಂತ. ನಿಮ್ನ ಕಂಪ್ಲೀಟ್ ಆದ್ಮೇಲೆ ನಿಮ್ಗೆ ಲೈವ್ ಮಾಡ್ಕೊಂಡ್ರೆ ನಿಮ್ಗೂ ಸರಿ ಬರಲ್ಲ ಸರ್. ನಾನು ಯಾಕಂದ್ರೆ ಫಸ್ಟ್ ನಮ್ ಕೆಲಸ ಏನಿದೆ ಅಂತ ನಾನು ತೋರಿಸ್ಬೇಕು ಸರ್. ನೋಡಿ ಸರ್, 1 2 3 ಲೈನ್ ಹೋಗಿದೆ ಇವಾಗ ಸರ್. ನಾನು ಡೀಟೇಲ್ ಆಗಿ ಹೇಳ್ತೀನಿ ನೋಡಿ ಸರ್. ಸರ್, ಇದು 7 ಅಡಿ ಕಲ್ಲು, 2 ಅಡಿ ನಾಟ್ ಹೋಗಿದೆ ಸರ್. ಇನ್ 5 ಅಡಿ ಫಿಟ್ ಇದೆ. ಸೊ 6 ಲೈನ್ ತಂತಿ ಬರುತ್ತೆ ಸರ್. ಸರ್, 6 ಇಂಚ್ ಅಗಲ ಇದೆ ಸರ್, 4 ಇಂಚ್ ದಪ್ಪ ಇದೆ ಸರ್. ಸರ್, ಇದು ಕೋಲಾರದಿಂದನೇ ಸರ್, ಪಕ್ಕ ನಾವು ಕೋಲಾರಿಂದಾನೇ ತರ್ಸೋದಿ ಕಲ್ಲು. ಯಾಕಂದ್ರೆ ನಮ್ಮ ಹಳ್ಳಿ ಜನಗಳಿಗೆ ಮೋಸ ಮಾಡಕ್ಕಾಗಲ್ಲ. ಪಕ್ಕ ಕೋಲಾರಿಂದಾನೇ ಸರ್ ತರ್ಸೋದಿದೆ ಸರ್. ಸರ್, ಇದಿದೆಯಲ್ಲ ಸರ್, ಇದು Tata company sir, original sir. ನಾವೇನು ಸರ್ ವಾರಂಟಿ ಕೊಡೋದು, ಟಾಟಾದವ್ರು 20 ವರ್ಷ ವಾರಂಟಿ ಕೊಡ್ತಾರೆ ಸರ್. ಸರ್, ನಮ್ದು ವರ್ಕ್ ಹಂಗೈತೆ ಸರ್. ಸರ್, ಚೈನ್ ಲಿಂಕ್ ಇದೆ ನಮ್ದು, ಮೆಸ್ ವರ್ಕ್ ಇದೆ ಸರ್. ಪ್ರತಿ ಒಂದು ವರ್ಕ್ ನಾವು ಮಾಡ್ಕೊಡ್ತೀವಿ ಸರ್. ಸರ್, ನಮ್ ಬಗ್ಗೆ ನಾವ್ ಹೇಳೋದಿಲ್ಲ ಸರ್, ನಮ್ ಕೆಲಸ ಏನಿದೆ ಅಂತ ರೈತರ ಹತ್ರನೇ ಅವ್ರ ಬಾಯಲ್ಲೇ ಹೇಳಿಸ್ತಿದ್ ಬನ್ನಿ ಸರ್. ಸರ್, ಇವತ್ತಿಗೆ 3 ದಿನ ಆಗಿದೆ ನಮ್ ಕೆಲಸ ಮಾಡಕ್ ಹಿಡಿದು ನಾವು.
ಸರ್, ನಮ್ ಕೆಲಸ ಹೇಗಿದೆ ಅಂತ ಖುದ್ದಾಗಿ ನಾವು ರೈತರ ಹತ್ರನೇ ಕೇಳ್ತಾ ಇದೀವಿ, ಅವ್ರ ಹತ್ರ ಮಾತಾಡಿ ಸರ್. ಸರ್, ನಿಮ್ಮ ಹೆಸರು ಸರ್?
ನಮಸ್ಕಾರ, ನನ್ನ ಹೆಸರು ಎಸ್ ವಿ ರಂಗನಾಥ್ ಅಂತ ಹೇಳಿ. ಇದು ನಮ್ಮ ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕಿನ ಸಾಣಿಕೆರೆ ಗ್ರಾಮದಲ್ಲಿ ನಾವಿದ್ದೀವಿ. ನಾವು ಫೇಸ್ಬುಕ್ ಅಲ್ಲಿ ಹಿಂಗೆ ನಮ್ಮ ಶ್ರೀನಿವಾಸ್ ಅವ್ರದ್ದು ಈ ತಂತಿ ಬೇಲಿ ಹಾಕೋದ್ರ ಬಗ್ಗೆ ನೋಡಿದ್ವಿ. ಆ ಶ್ರೀನಿವಾಸ ಮತ್ತು ಮಂಜುನಾಥ್ ಅವ್ರ ಟೀಮು ಆ ಕ್ಷಣದಲ್ಲಿ ಕಾರ್ಯಪ್ರವೃತ್ತ ಆಗಿ ರಾತ್ರೋರಾತ್ರಿ ಬಂದು ಅವರು ಒಂದು 15 ಜನ ತಂಡದೊಂದಿಗೆ ಬಳ್ಳಾರಿ, ಉತ್ತರ ಕರ್ನಾಟಕದ ಈ ಕಾರ್ಮಿಕರ ಜೊತೆಗೆ ಇಲ್ಲಿ ಬಂದು ರಾತ್ರಿನ ಉಳಿದು ಬೆಳಿಗ್ಗೆ 6 ಗಂಟೆಗೆ ಕೆಲಸ ಪ್ರಾರಂಭ ಮಾಡಿ ಗುಂಡಿ ಹೊಡೆದು ಬಿಟ್ರು. ಒಂದೇ ದಿನದಲ್ಲಿ ಗುಂಡಿ ಹೊಡೆದ್ರು. ಎರಡನೇ ದಿನದಲ್ಲಿ ಕಲ್ಲು 5 ಗಂಟೆ ಬಂದು 6 ಗಂಟೆಗೆಲ್ಲ ಗುಂಡಿ ಒಳಗ್ ಕಲ್ಲಿದ್ದು. ಮತ್ತೆ ಕಲ್ಲು ಕೂಡ ಒಳ್ಳೆ ಕಲ್ಲನ್ನ ಕೋಲಾರದಿಂದ ತರಿಸಿದರೆ ಬಹಳ ನಮ್ಗೆ ಇಷ್ಟ ಆಗಿದೆ. ಬಹಳ ಅತ್ಯುತ್ತಮವಾಗಿ ಈ ಟೀಮ್ ವರ್ಕ್ ಚೆನ್ನಾಗಿ ಮಾಡಿಸ್ತಾ ಇದ್ದಾರೆ. ಮತ್ತೆ ಶ್ರೀನಿವಾಸ ಮಂಜುನಾಥ್, ನಾನು ಈಗಾಗಲೇ ಫೇಸ್ಬುಕ್ ಅಲ್ಲಿ ಇಂಥ ಹಲವಾರು ಸುದ್ದಿಗಳನ್ನು ನೋಡಿದ್ದೀನಿ. ಆದ್ರೆ ಇವ್ರದ್ದು ಟೀಮು ಬಹಳ ಚೆನ್ನಾಗಿ ಕೆಲಸ ಮಾಡಿದೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ.
ಅಂದ್ರೆ ಮುಂಚೆ ನಿಮ್ಗೆ ಏನ್ ಮಾತಾಡಿದ್ರ ಮಾತ್ನಂಗೆ ಕೆಲಸ ಮಾಡ್ತಾ ಇದಾರ ಸರ್?
ಏನ್ ಅವ್ರು ನುಡಿದಂತೆ ನಡೆದಿದ್ದಾರೆ. ಅವ್ರು ಹೇಳಿದ್ದೆಲ್ಲ ನಾವು ಆಟೋ ಕಾಲ್ ರೆಕಾರ್ಡ್ ಮಾಡಿದ್ವಿ. ಯಾಕಂದ್ರೆ ಇವತ್ತು ರೈತರಿಗೆ ಮೋಸ ಮಾಡೋರೇ ಜಾಸ್ತಿ ಇರೋದ್ರಿಂದ ನಾವ್ ಎಲ್ಲೋ ಇರ್ತಕ್ಕಂಥವ್ರನ್ನ ಜಾಲತಾಣಗಳಲ್ಲಿ ನೋಡಿ ನಾವು ಕರೆಸ್ಬೇಕಾದಾಗ ನಾವು ದುಡ್ಡು ಕೊಡೋ ಮಾತಿರ್ತದೆ. ಅವ್ರು ಅಡ್ವಾನ್ಸ್ ಕೇಳೋದು, ಆಧಾರ್ ಕಾರ್ಡ್ ಹಾಕೋದು, ಏನೇನು ಹೇಳ್ತಾರೆ. ಅವ್ರು ಏನು ಕೇಳಲಿಲ್ಲ, ಲೊಕೇಶನ್ ಕಳಿಸ್ಕೊಂಡ್ರು. ಬಂದು ಅವ್ರು ಬೆಳಗಿನ ಜಾವ ನಾವು ನೋಡೋದ್ರೊಳಗೆ ಅವ್ರು ಇಡೀ ಕಾರ್ಮಿಕರ ತಂಡದಲ್ಲಿ ನಮ್ಮ ಜಮೀನಿನಾಗೆ ಗಾಡಿ ನಿಲ್ಸಿ ಮಲಗಿದ್ರು. ಬೆಳಿಗ್ಗೆ ಅವರೇ ಕಾಲ್ ಮಾಡಿದ್ರು. ನಾವು ಜಮೀನಿಗೆ ಬಂದಾಗ ತಕ್ಷಣ ನಾವು ಅಳತೆ ಮಾಡಿ ಕೊಟ್ವಿ. ಅವ್ರು ಗುಂಡಿ ಹೊಡೆದ್ರು, ಕೆಲಸ ಶುರು ಮಾಡಿದ್ದಾರೆ.
ಸರ್, ಈಗ ನಿಮ್ಮ ಹತ್ರ ಫೋನ್ ಅಲ್ಲಿ ಮಾತಾಡೋದಾಗ್ಲಿ, ಬಂದ್ ಮಾತಾಡೋದಾಗ್ಲಿ, ಮಾತಾಡ್ಬೇಕಾದ್ರೆ ನಾವ್ ಇರ್ತೀವಿ ಅಂತ ಹೇಳಿ ಆಮೇಲೆ ಅವ್ರು ಬರೋದಿಲ್ಲ, ಲೇಬರ್ ಕಲ್ಸಿ ಇದೆಲ್ಲ ಮಾಡ್ತಾರೆ. ಸೊ ಇವ್ರು ಖುದ್ದಾಗಿ ಇವ್ರೇ ಇಲ್ಲಿದ್ದು ನಿಂತು ಕೆಲಸ ಮಾಡ್ಸಿದ್ರ ಬರೀ ಲೇಬರ್ ಕಳ್ಸಿದಾರ ಸರ್?
ಲೇಬರ್ ಜೊತೆಗೆ ಮಂಜುನಾಥ್ ಅವರಿದ್ದು ತಕ್ಷಣ ಮರುದಿವಸ ಶ್ರೀನಿವಾಸ್ ಅವ್ರು ಬಂದು ಅವ್ರೇನಾದ್ರು ಸಣ್ಣ ಪುಟ್ಟದಾಗಿ ಗುಂಡಿ ಆಳ ಹೊಡೆದಿಲ್ದಿದ್ರೆ ತಕ್ಷಣ ಒಡ್ಸ ಅಂತದ್ದು, ಮತ್ತೆ ನೀಟ್ ಮಾಡಿಲ್ದಿದ್ರೆ ಕಲ್ಗೂಟ ಅಲ್ಲಾಡ್ತಾ ಇದ್ರೆ ಅದನ್ನ ಬಿಗಿ ಮಾಡಿಸ್ತಕ್ಕಂಥದ್ದು, ಅವರೇ ಖುದ್ದಾಗಿ ನಿಂತು ಅವ್ರ ಜೊತೆಗೆ ಅವರು ಕೆಲಸಗಾರರು ಅಥವಾ ಮಾಲೀಕರು ಅಂತ ಇಲ್ಲ ಇಲ್ಲಿ. ಶ್ರೀನಿವಾಸ ಮಂಜುನಾಥ್ ಹೆಂಗಂದ್ರೆ ಸಂಜೆ ಅವ್ರ ಯೋಗಕ್ಷೇಮ ನೋಡ್ಕೊಂತಾರೆ. ಕಾರ್ಮಿಕರು ನನಗೆ ಬಹಳ ಇಷ್ಟ ಆಗಿದ್ದು ಅದು. ಅವ್ರ ಜೊತೆಗೆ ಊಟ ಮಾಡ್ತಾರೆ, ಅವ್ರ ಜೊತೆಗೆ ಮನಿಕೆಂತಾರೆ, ಮತ್ತೆ ರೈತರೊಟ್ಟಿಗೆ ರೈತರಿಗೆ ಒಳ್ಳೆ ಕೆಲಸ ಮಾಡ್ಕೊಡ್ಬೇಕಂತ ಬದ್ಧತೆ ಇದೆ ಅವರಿಗೆ. ಈಗ ಹಲವಾರು ಜಾಲತಾಣದಲ್ಲಿ ಇಂಥ ಟೀಮ್ಗಳಿದ್ರು ಕೂಡ ನಾನು ರೈತರಿಗೆ ಹೇಳೋದಿಷ್ಟೇ, ನಾನೊಬ್ಬ ಕುಂಚಿಟಿಗ ಕುಲಶಾಸ್ತ್ರ ಅಧ್ಯಯನಕಾರನಾಗಿ, ರೈತ ಹೋರಾಟಗಾರನಾಗಿ ಇವ್ರ ಹತ್ರ ಕೆಲಸ ಮಾಡೋದ್ರಲ್ಲಿ ನನಗೆ ಅತ್ಯಂತ ತೃಪ್ತಿ ತಂದಿದೆ. ನಮ್ಮ ರೈತರು ಇವ್ರನ್ನ ನಂಬಬಹುದು ಅಂತ ಹೇಳಿ ನಾನು ಹೇಳಲಿಕ್ಕೆ ಬಯಸ್ತೀನಿ.
ಓಕೆ ಸರ್, ಇಷ್ಟೊತ್ತು ತಮ್ಮ ಒಂದು ಅನುಭವನ ಹಂಚ್ಕೊಂಡಿದ್ದಕ್ಕೆ ಧನ್ಯವಾದಗಳು ಸರ್.
ನಮಸ್ಕಾರ.
ಸರ್, ಈಗ ಈ ವಿಡಿಯೋ ನೋಡಿರುವಂತ ನಮ್ಮ ರೈತ ಬಾಂಧವರು ನಿಮ್ಮ ಹತ್ರ ಒಂದು ಫೆನ್ಸಿಂಗ್ ವರ್ಕ್ ಮಾಡಿಸ್ಬೇಕು ಅಂದ್ರೆ ನಿಮ್ನ ಕಾಂಟ್ಯಾಕ್ಟ್ ಮಾಡೋದು ಹೆಂಗೆ ಸರ್?
ಸರ್, ನಮ್ದು ನಂಬರು ಸ್ಕ್ರೀನ್ ಅಲ್ಲಿ ಬರ್ತಾ ಇದೆ ಸರ್. ಅವ್ರು ಯಾವ ಟೈಮಲ್ಲಾದ್ರೂ ಕಾಲ್ ಮಾಡ್ಲಿ ಸರ್. ಅವ್ರಿಗೆ ನಾವು ಪ್ರತಿ ಒಂದು ಡೀಟೇಲ್ ಆಗಿ ನಾವು ವಿಷಯ ತಿಳಿಸ್ತೀವಿ. ಅದ್ರ ಬಗ್ಗೆ, ರೈಟ್ ಬಗ್ಗೆ ಆಗ್ಲಿ, ಏನೇ ಆಗ್ಲಿ, ಪ್ರತಿ ಒಂದು ಅವ್ರಿಗೆ ತಿಳಿಸಿ ಅವ್ರು ಸಮಾಧಾನ ಆದ್ಮೇಲೆ ಅವ್ರ ಸ್ಪಾಟ್ ನಾವು ಹೋಗ್ತೀವಿ.
ಓಕೆ ಸರ್, ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಡೋದಕ್ಕೆ ಧನ್ಯವಾದಗಳು ಸರ್.
ಸರ್, ನಮಸ್ತೆ ಸರ್.